ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ, ಅಂದರೆ 15ನೇ ಕಂತಿಗೆ ಸಂಬಂಧಪಟ್ಟಂತೆ ಮಹಿಳೆಯರಿಗೆ ಸರ್ಕಾರದ ಮುಖಾಂತರ ಗುಡ್ ನ್ಯೂಸ್ ಸಿಕ್ಕಿದೆ. ಸೊ ಏನು ಆ ಗುಡ್ ನ್ಯೂಸ್ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮಗೆ gruhalakshmi ಯೋಜನೆ 15ನೇ ಕಂತಿನ ಗುಡ್ ನ್ಯೂಸ್ ತಿಳಿಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿದ್ದಾರೆ. gruhalakshmi ಯೋಜನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈಗ gruhalakshmi ಯೋಜನೆಯ ಮುಖಾಂತರ 14ನೇ ಕಂತಿನವರೆಗೂ ಕೂಡ ಹಣ ಎಲ್ಲ ಮಹಿಳೆಯರಿಗೂ ಕೂಡ ಸಿಕ್ಕಿತ್ತು. ಆದರೆ 15ನೇ ಕಂತಿನ ಹಣ ಕೂಡ ಇನ್ನೂ ಬಂದಿರಲಿಲ್ಲ. ಇವಾಗ ನವೆಂಬರ್ ತಿಂಗಳಲ್ಲಿ ಇನ್ನೂ ಕೂಡ ಬಂದಿರಲಿಲ್ಲ. ನವೆಂಬರ್ ತಿಂಗಳಿಗೆ ಸರ್ಕಾರ ಹಣ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಕೆಲವೊಂದು ಅಷ್ಟು ತೊಂದರೆಗಳಿಂದ ಹಣ ನೀಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಲೇ ಹೇಳ್ಬೋದು. ಡಿಸೆಂಬರ್ ತಿಂಗಳಿಗೆ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ನವೆಂಬರ್ ಎಂಡಿಂಗಲ್ಲೇನೋ ತಿಳಿಸಿದ್ರು, ಡಿಸೆಂಬರ್ ತಿಂಗಳಿಗೆ ನಾವು ಹಣ ನೀಡ್ತೀವಿ ಅಂದ್ಬಿಟ್ಟು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾಧ್ಯಮಗಳ ಮುಖಾಂತರ ಉಡಾಫೆ ಮಾತನ್ನು ಕೂಡ ಹಾಡಿದ್ರು. ಇದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಆ್ಯಂಡ್ ನನ್ನ ಚಾನಲಲ್ಲೂ ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ, ಈ ರೀತಿಯಾದಂತಹ ಉಡಾಫೆ ಮಾತನ್ನು ಅವರು ಆಡಿದ್ರು ಅಂದ್ಬಿಟ್ಟು. ಈಗ ಅವರೇನೆ ಈಗ ಡಿಸೆಂಬರ್ ತಿಂಗಳಿಗೆ ಹಣ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಈಗ ಒಂದು ಕಂತಿನ ಹಣ ಕೊಟ್ಟಿಲ್ಲ ಅಷ್ಟೇ ಅಲ್ವಾ ಅವರು. ಈಗ 3 ತಿಂಗಳು ಕಂತಿನ ಹಣ ಕೊಡಬೇಕಿತ್ತ ಅಥವಾ 4 ಕಂತಿನ ಹಣ ಕೊಡಬೇಕಿತ್ತ, ಏನೂ ಇಲ್ಲ. ಸೊ 15ನೇ ಕಂತಿನ ಹಣ ಮಾತ್ರ ಕೊಟ್ಟಿರ್ಲಿಲ್ಲ. ಅದಕ್ಕೋಸ್ಕರ ನೀವು ಈ ರೀತಿಯಾಗಿ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ರೆ ಸೊ ನಮಗೂ ಕೂಡ ತುಂಬಾ ಬೇಜಾರಾಗುತ್ತೆ ಅಲ್ವಾ. ಈಗ ನಾವು ಒಂದು ಕಂತಿನ ಹಣ ಕೊಟ್ಟಿಲ್ಲ ಅಂದ್ಬಿಟ್ಟು ಈ ರೀತಿಯಾದಂತಹ ಮಾತುಗಳನ್ನ ಕೇಳೋದಕ್ಕೆ ನಮಗೂ ಕೂಡ ತುಂಬಾ ಕಷ್ಟ ಆಗತ್ತೆ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಅಂದ್ರೆ ಮಾಧ್ಯಮಗಳ ಮುಖಾಂತರನೇ ತಿಳಿಸಿದ್ರು. ಈಗ ಡಿಸೆಂಬರ್ ತಿಂಗಳಿಗೆ ಹಣ ಬರುತ್ತೆ ಅಂದ್ಬಿಟ್ಟು ಅವರು ಕೂಡ ಖುದ್ದಾಗಿ ತಿಳಿಸಿದ್ರು, ಹಣ ಹಾಕ್ಬಿಡ್ತೀವಿ 15ನೇ ಕಂತಿಂದು ಡಿಸೆಂಬರ್ ತಿಂಗಳಿಗೆ ಅಂದ್ಬಿಟ್ಟು. ಇವಾಗ ಎಲ್ರಿಗೂ ಕೂಡ ಡಿಸೆಂಬರ್ ತಿಂಗಳ gruhalakshmi ಯೋಜನೆ 15ನೇ ಕಂತಿನ ಹಣ ಬಂದಿದೆ. ಸೊ ಇದೇ ಎಲ್ಲ ಮಹಿಳೆಯರಿಗೂ ಕೂಡ ಗುಡ್ ನ್ಯೂಸ್ ಆಗಿದೆ. ಈಗ ಕೆಲವೊಂದಷ್ಟು ಮಹಿಳೆಯರು ನಮಗೆ ಹಣ ಬಂದಿಲ್ಲ, 15ನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ರು. ಮತ್ತೆ ನೀವು ಸುಳ್ಳು ಹೇಳ್ತೀರಾ, ಹಣನೇ ಬರಲ್ಲ, ಸುಮ್ಮನೆ ಸುಳ್ಳು ಹೇಳ್ತೀರಾ ಅಂದ್ಬಿಟ್ಟು ನಾನು ವಿಡಿಯೋ ಮುಖಾಂತರ ತಿಳಿಸಿರ್ತೀನಿ. ಈಗ ಇಂಥ ದಿನನೇ ಬರುತ್ತೆ ಅಂದರೆ ಈ ದಿನಾಂಕದಲ್ಲೇ ಹಣ ಬರುತ್ತೆ ಅಂದ್ಬಿಟ್ಟು ತಿಳಿಸುವಂಥದ್ದು. ಸೊ ಈ ಥರ ದಿನಾಂಕನ ಇನ್ನೂ ಕೂಡ ಫಿಕ್ಸ್ ಮಾಡಿಲ್ಲ ಅಂದರೆ ನಾವು ಕೂಡ ತಿಳಿಸೋದಿಲ್ಲ. ಕೆಲವೊಂದಷ್ಟು ಜನ ವಿಡಿಯೋನ ಕೊನೆವರೆಗೂ ನೋಡೋದೇ ಇಲ್ಲ, ಸುಮ್ಮನೆ ಬಂದ್ಬಿಟ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರೆ. ಒಂದು ನಿಮಿಷ ನೋಡಿರ್ತಾರೋ ಅಥವಾ ಒಂದು ಸೆಕೆಂಡ್ ನೋಡಿರ್ತಾರೋ ಗೊತ್ತಿಲ್ಲ, ಸುಮ್ಮನೆ ಬಂದ್ಬಿಟ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರೆ. ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಅವ್ರಿಗೆ ಏನು ಮಾಹಿತಿ ಇವ್ರು ಹೇಳಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಸುಮ್ಮನೆ ಬಂದ್ಬಿಟ್ಟು ಇವಾಗ ಫೇಕ್ ನ್ಯೂಸ್ ಅಂತೆ ಈ ರೀತಿಯಾಗಿ ಹೇಳೋದು ತಪ್ಪು. ಸರ್ಕಾರದಿಂದ ಏನು ಮಾಹಿತಿ ಇರುತ್ತೆ ಅದನ್ನೇ ನಾವು ಶೇರ್ ಮಾಡ್ಕೊಳ್ಳುವಂಥದ್ದು. ಕೆಲವೊಂದಷ್ಟು ಜನಗಳಿಗೆ ಯೂಸ್ ಆಗುತ್ತೆ ಇಂತಹ ವಿಡಿಯೋಸ್ಗಳನ್ನ ನೋಡೋದ್ರಿಂದ, ಕೆಲವೊಂದಷ್ಟು ಜನಗಳಿಗೆ ಯೂಸ್ ಆಗುತ್ತೆ. ಸೊ ನಾವೇನು ಫೇಕ್ ನ್ಯೂಸ್ ಹೇಳ್ತಾ ಇಲ್ಲ, ಏನ್ ಮಾಹಿತಿ ಇರುತ್ತೋ ಸೊ ಅದನ್ನೇ ಶೇರ್ ಮಾಡ್ಕೊಂತಾ ಇರೋದು ಅಂತ ಹೇಳ್ತಾ, ಸೊ ಇವಾಗ ಎಲ್ಲ ಮಹಿಳೆಯರಿಗೂ ಕೂಡ ಗುಡ್ ನ್ಯೂಸ್ ಸಿಕ್ಕಿದೆ. ಅಂದ್ರೆ gruhalakshmi ಯೋಜನೆ 15ನೇ ಕಂತಿನ ಹಣ ಸಿಕ್ಕಿದೆ.
ಕೆಲವೊಂದಷ್ಟು ಮಹಿಳೆಯರು ನಮಗೆ ಹಣ ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು ತುಂಬಾ ಆತಂಕಕ್ಕೆ ಒಳಗಾಗಿರ್ತೀರಾ. ಸೊ ಇವಾಗ ನಿಮ್ಮೆಲ್ರಿಗೂ ಕೂಡ ತುಂಬಾ ಸಂತೋಷ ಆಗಿದೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಈಗ ಇನ್ನೇನು ಜನವರಿ ತಿಂಗಳು ಬರ್ತಾ ಇದೆ. ಸೊ ಅವಾಗಲೂ ಕೂಡ ನಿಮಗೆ gruhalakshmi yojana ಹಣ ಸಿಗುತ್ತೆ. ಈಗ ಡಿಸೆಂಬರ್ ತಿಂಗಳು ಸಿಕ್ಕಿದೆ, ಇನ್ನೇನು 16ನೇ ಕಂತಿನ ಹಣ ಕೂಡ ನಿಮಗೆ ಜನವರಿಗೆ ಸಿಗುತ್ತೆ. ಈಗ ಎಷ್ಟು ಇವಾಗ ಎಲ್ಲ ಮಹಿಳೆಯರಿಗೂ ಕೂಡ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿನ್ನೆಯಿಂದ ಸೊ 10:30 ಮೇಲೆ ಎಲ್ಲ ಮಹಿಳೆಯರಿಗೂ ಕೂಡ ಹಣನ ಜಮಾ ಮಾಡ್ತಾ ಇರುವಂಥದ್ದು. ನಿಮ್ಗೇನಾದ್ರೂ ಹಣ ಬಂದಿದೆ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆವಾಗ ನಿಮ್ಮ ಕಮೆಂಟಿಂದ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ. ಇಂತಹ ಜಿಲ್ಲೆಗಳಿಗೆ ಬಂದಿದೆ ಅಂದ್ಬಿಟ್ಟು ನಮ್ಮ ಜಿಲ್ಲೆಗೂ ಬಂದಿದ್ಯಾ ಏನು ಅಂದ್ಬಿಟ್ಟು ಅವ್ರಿಗೂ ಕೂಡ ಕನ್ಫರ್ಮ್ ಆಗಿ ಗೊತ್ತಾಗತ್ತೆ. ನಿಮ್ಮ ಜಿಲ್ಲೆಗೆ ಬಂದಿದ್ರೆ ನಿಮ್ಮ ಜಿಲ್ಲೆನ ಕಮೆಂಟ್ ಮಾಡಿ, ಸೊ ಹಣ ಬಂದಿದ್ಯಾ ಏನು ಅಂದ್ಬಿಟ್ಟು ತಿಳಿಸಿ. ಸೊ gruhalakshmi ಯೋಜನೆಯ 15ನೇ ಕಂತಿನ ಹಣ ಜಮಾ ಆಗಿದೆ. ನಿನ್ನೆ 10:30ಯಿಂದನೇ ಎಲ್ರಿಗೂ ಕೂಡ ಜಮಾ ಆಗ್ತಾ ಇದೆ. ಇವತ್ತು ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಜಮಾ ಆಗುತ್ತೆ. ಅದರಿಂದಾಗಿ ನೀವು ಕೂಡ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಜಿಲ್ಲೆಗೆ ಏನಾದರೂ ಹಣ ಬಂದಿದ್ರೆ ತಿಳಿಸಿ ನಿಮ್ಮ ಜಿಲ್ಲೆ ಹೆಸರನ್ನ, ಸರಿನಾ? ಇವಾಗ ಕೆಲವೊಂದಷ್ಟು ಮಹಿಳೆಯರಿಗೆ 14ನೇ ಕಂತಿನ ಹಣ ಬಂದಿಲ್ಲ, ಅವ್ರಿಗೆ ಏನ್ ಮಾಡಬೇಕು ಅಂತ ಅಂದ್ರೆ ಸೊ ಅವ್ರಿಗೂ ಕೂಡ gruhalakshmi yojana ಹಣ ನೀಡಿರ್ತಾರೆ, ಅವರು ಕೂಡ ಚೆಕ್ ಮಾಡ್ಕೊಳ್ಳಿ. ಕರ್ನಾಟಕ ಅನ್ನುವಂಥ ಆ್ಯಪ್ ಮುಖಾಂತರ ನೀವು ನಿಮ್ಮ ಖಾತೆಗೆ ಹಣ ಬಂದಿದ್ಯಾ ಏನು ಅನ್ನೋದನ್ನು ಕೂಡ ಚೆಕ್ ಮಾಡ್ಕೋಬಹುದು. ಜೊತೆಗೆ ಮೊಬೈಲ್, ಈಗ ನಿಮ್ಮ ಮೊಬೈಲ್ಗೂ ಕೂಡ ಮೆಸೇಜ್ ಬಂದಿರುತ್ತೆ, ಹಣ ಏನಾದರೂ ನಿಮ್ಮ ಖಾತೆಗೆ ಜಮಾ ಆಗಿದ್ರೆ ಮೊಬೈಲಲ್ಲೂ ಕೂಡ ಮೆಸೇಜ್ ಬಂದಿರುತ್ತೆ, ಮೆಸೇಜ್ನ ಚೆಕ್ ಮಾಡಿ. ಇಲ್ಲಾಂದ್ರೆ ಬ್ಯಾಂಕ್ ಹೋಗಿ ಎಂಟ್ರಿ ಮಾಡಿಸಿ, ಅಲ್ಲೂ ಕೂಡ ಗೊತ್ತಾಗತ್ತೆ ನಿಮಗೆ gruhalakshmi yojana ಹಣ ಬಂದಿದ್ಯಾ ಏನು ಅಂದ್ಬಿಟ್ಟು. ಕೆಲವೊಂದಷ್ಟು ವಯಸ್ಸಾದಂಥವ್ರಿಗೆ ಗೊತ್ತಾಗೋದಿಲ್ಲ, ಅವರೆಲ್ಲ ಕೂಡ ಬ್ಯಾಂಕ್ಗೆ ಹೋಗ್ಬಿಟ್ಟು ಎಂಟ್ರಿ ಮಾಡ್ಸೇನೆ ಹಣ ಬಂದಿದ್ಯಾ ಏನು ಅಂದ್ಬಿಟ್ಟು ತಿಳ್ಕೊಬೇಕಾಗತ್ತೆ. ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi yojana 15ನೇ ಕಂತಿನ ಹಣ ಬಂದಿರತ್ತೆ, ಆದ್ರೆ ಇನ್ನೂ ಕೂಡ ಮೆಸೇಜ್ ಬಂದಿರೋದಿಲ್ಲ. ಈ ರೀತಿಯಾದಂತಹ ಸಮಸ್ಯೆಗಳು ಕೂಡ ಇರ್ತವೆ. ಒಂದ್ಸಲ ನೀವು ಬ್ಯಾಂಕ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ ನಿಮ್ ಖಾತೆಗೆ ಹಣ ಬಂದಿದ್ಯಾ ಏನು ಅಂದ್ಬಿಟ್ಟು, ಆಗ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇಲ್ಲಾಂದ್ರೆ DBT ಸ್ಟೇಟಸ್ನ ಮುಖಾಂತರ ಕೂಡ ನೀವು ಚೆಕ್ ಮಾಡ್ಕೋಬಹುದು, ಅಲ್ಲೂ ಕೂಡ ನಿಮ್ಗೆ ಕನ್ಫರ್ಮ್ ಆಗಿ ಗೊತ್ತಾಗತ್ತೆ ನಿಮ್ಗೆ ಹಣ ಬಂದಿದ್ಯಾ ಏನು ಇಲ್ವಾ ಅನ್ನುವಂತಹ ಮಾಹಿತಿ ಕೂಡ ಸಂಪೂರ್ಣವಾಗಿ ತಿಳಿಯುತ್ತೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಡಿಸೆಂಬರ್ ತಿಂಗಳಿಗೆ ಹಣ ಜಮಾ ಆಗುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಆದ್ರೆ ಯಾವ ದಿನಾಂಕ ಅನ್ನೋದನ್ನು ಇನ್ನೂ ಕೂಡ ಫಿಕ್ಸ್ ಮಾಡಿರಲಿಲ್ಲ. ಆದ್ರೆ ದಿನಾಂಕ ಫಿಕ್ಸ್ ಮಾಡೋಕ್ಕೂ ಮುಂಚೆನೆ ಎಲ್ರಿಗೂ ಕೂಡ ಹಣ ನೀಡ್ಬಿಟ್ಟಿದ್ದಾರೆ. ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವಾಗ್ಲೇನೆ ಹಣ ಬರಲ್ಲ ಅನ್ನುವಂತಹ ಮಾಹಿತಿ ಕೂಡ ಹರಿದಾಡ್ತಾ ಇತ್ತು. ಅದರಿಂದಾಗಿ ಕೆಲವೊಂದಷ್ಟು ಮಹಿಳೆಯರು ನಮಗೆ 3 ತಿಂಗಳಾದ್ರೂ ಕೂಡ gruhalakshmi yojana ಹಣ ಬರೋದಿಲ್ವೇನೋ, ಅವ್ರು ಯಾವಾಗ ಹಣ ಜಮಾ ಮಾಡ್ತಾರೆ, ಸೊ ನಾವು ಅವಾಗ್ಲೇನೆ ಹಣ ತಗೋಬೇಕೇನೋ ಅಂದ್ಬಿಟ್ಟು ಕಾಯ್ತಾ ಇದ್ರು. ಆದ್ರೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲಾ ಮಹಿಳೆಯರಿಗೂ ಕೂಡ ಡಿಸೆಂಬರ್ ತಿಂಗಳಲ್ಲೇ ಹಣ ನೀಡಿದ್ದಾರೆ. ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು gruhalakshmi yojana 14ನೇ ಕಂತಿನ ಹಣನ ಎಲ್ಲಾ ಮಹಿಳೆಯರಿಗೂ ಕೂಡ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.